God convicts us of our sin.
ದೇವರು ನಮ್ಮಲ್ಲಿ ಪಾಪದ ಅರುಹನ್ನು ಉಂಟುಮಾಡುತ್ತಾನೆ.
The Holy Spirit convicts us of our sins.
ಪವಿತ್ರಾತ್ಮನು ನಾವು ಮಾಡಿದ ತಪ್ಪಿನ ಅರುಹನ್ನು ನಮ್ಮಲ್ಲಿ ಉಂಟುಮಾಡುತ್ತಾನೆ.
We see in John 16:8,
ನಾವು ಯೋಹಾನ 16:8ನೇ ವಚನದಲ್ಲಿ ಹೀಗೆ ಬರೆದಿರುವುದನ್ನು ನೋಡುತ್ತೇವೆ.
when he comes, he will convict the world of its sin,
ಆತನು ಬಂದು ಪಾಪದ ಅರುಹನ್ನು ಹುಟ್ಟಿಸುವನು ಎಂಬುದಾಗಿ ಬರೆಯಲ್ಪಟ್ಟಿರುವುದನ್ನು ನಾವು ನೋಡುತ್ತೇವೆ.
of God's righteousness, and of the coming judgment.
ನೀತಿವಂತಿಕೆಯ ಬಗ್ಗೆಯೂ ನ್ಯಾಯ ತೀರ್ಪಿಕೆಯ ಬಗ್ಗೆಯೂ ಆತನು ಅರುಹನ್ನು ಉಂಟುಮಾಡುತ್ತಾನೆ.
God doesn't want us to live in sin,
ನಾವು ಪಾಪದಲ್ಲಿ ಇರಬೇಕೆಂದು ದೇವರು ಬಯಸುವುದಿಲ್ಲ.
but he wants us to get rid of the things that displease him.
ಆತನಿಗೆ ಮೆಚ್ಚುಗೆಯಾಗದ ವಿಷಯದಿಂದ ನಾವು ದೂರವಾಗಬೇಕೆಂದು ಆತನು ಬಯಸುತ್ತಾನೆ.
To get rid of those things, we need to identify what is displeasing God.
ಅವೆಲ್ಲದರಿಂದ ನಾವು ದೂರವಾಗಬೇಕಾದರೆ ನಮ್ಮ ದೇವರಿಗೆ ಮೆಚ್ಚುಗೆಯಾದ ವಿಚಾರಗಳು ಯಾವುದು ಎಂಬುದರ ಬಗ್ಗೆ ತಿಳುವಳಿಕೆಯನ್ನು ಹೊಂದಬೇಕಾಗಿದೆ.
If we leave it up to our own thoughts,
ನಮ್ಮ ಯೋಚನೆಗಳ ಪ್ರಕಾರ ನಾವು ಜೀವಿಸುವುದಾದರೆ,
we'll only go behind what feels good.
ನಮಗೆ ಉತ್ತಮ ಅನ್ನಿಸುವುದರ ಬಗ್ಗೆಯೇ ನಾವು ಯೋಚಿಸುತ್ತಾ ಮುಂದೆ ಸಾಗುತ್ತೇವೆ.
What gives us pleasure at that time?
ಆ ಸಮಯದಲ್ಲಿ ಮೆಚ್ಚುಗೆಯಾಗುವ ವಿಷಯ ಯಾವುದು?
We may think that what we are doing is keeping us happy, so what is wrong in that?
ನಾವು ಮಾಡುವ ವಿಚಾರ ನಮ್ಮನ್ನು ಸಂತೋಷಗೊಳಿಸುತ್ತಾ ಇದೆ, ಹಾಗಾದರೆ ತಪ್ಪೇನು ಎಂಬುದಾಗಿ ಯೋಚಿಸುತ್ತೇವೆ.
To identify what is displeasing God, we need the conviction of the Holy Spirit.
ದೇವರಿಗೆ ಮೆಚ್ಚುಗೆಯಾಗುವ ವಿಷಯಗಳ ಬಗ್ಗೆ ತಿಳುವಳಿಕೆಯನ್ನು ಹೊಂದಬೇಕಾದರೆ ಪವಿತ್ರಾತ್ಮನು ನಮಗೆ ಅದರ ಅರುಹನ್ನು ಹುಟ್ಟಿಸಬೇಕಾಗುತ್ತದೆ.
The Holy Spirit works through our conscience to make us aware of our sins.
ಆತನು ಕಾರ್ಯ ಮಾಡುವ ಮೂಲಕ ನಮ್ಮಲ್ಲಿ ಪಾಪದ ಅರುಹನ್ನು ಹುಟ್ಟಿಸುತ್ತಾನೆ.
In Romans 8, we see that the Holy Spirit will help us to stop sinning and do the things that please God.
ರೋಮಾಪುರ 8ನೇ ಅಧ್ಯಾಯದಲ್ಲಿ ನಾವು ಹೀಗೆ ನೋಡುತ್ತೇವೆ, ಪವಿತ್ರಾತ್ಮನು ನಾವು ಪಾಪ ಮಾಡದಂತೆ ನಮ್ಮನ್ನು ತಡೆಯುತ್ತಾನೆ ಮತ್ತು ದೇವರಿಗೆ ಮೆಚ್ಚುಗೆಯಾದ ಕೆಲಸವನ್ನು ಮಾಡುವಂತೆ ಮಾಡುತ್ತಾನೆ.
When things like pride, jealousy, greed creep into our mind,
ನಮ್ಮಲ್ಲಿ ಹೆಮ್ಮೆ, ಅಸೂಯೆ, ದುರಾಶೆಗಳು ಕಾಣಿಸಿಕೊಳ್ಳುವಾಗ, ನಮ್ಮ ಹೃದಯಕ್ಕೆ ಅದು ಬರುವಾಗ,
or when a relationship or a friendship is not right for us,
ಸ್ನೇಹ ಅಥವಾ ಸಂಬಂಧ ನಮಗೆ ಸರಿಯಾದದ್ದು ಅಲ್ಲವಾದರೆ,
or what we are watching or listening to is corrupting our mind,
ನಾವು ನೋಡುತ್ತಿರುವ, ಕೇಳುತ್ತಿರುವ ಸಂಗತಿಗಳು ನಮ್ಮನ್ನು ಹಾಳು ಮಾಡುವುದಾದರೆ,
when the words that we use are blocking our blessing,
ನಾವು ಮಾತನಾಡುತ್ತಿರುವ ಮಾತುಗಳು ಆಶೀರ್ವಾದಗಳನ್ನು ತಡೆ ಹಿಡಿಯುವುದಾದರೆ,
The Holy Spirit convicts us and tells us that it's wrong
ಪವಿತ್ರಾತ್ಮನು ನಮಗೆ ತಿಳಿಯಪಡಿಸುತ್ತಾನೆ, ಹೇಳುತ್ತಾನೆ, ಪಾಪದ ಅರುಹನ್ನು ನಮ್ಮಲ್ಲಿ ಹುಟ್ಟಿಸುತ್ತಾನೆ.
and helps us to not make those mistakes.
ಆ ತಪ್ಪುಗಳನ್ನು ನಾವು ಪುನಃ ಮಾಡದಂತೆ ನಮ್ಮನ್ನು ತಡೆಯುತ್ತಾನೆ.
When the Holy Spirit convicts us,
ಯಾವಾಗ ಪವಿತ್ರಾತ್ಮನು ಅರುಹನ್ನು ಹುಟ್ಟಿಸುತ್ತಾನೋ,
He does not judge us and say, you're going to hell.
ನ್ಯಾಯತೀರ್ಪು ಮಾಡಿ ನೀನು ನರಕಕ್ಕೆ ಹೋಗುತ್ತಿ ಎಂಬುದಾಗಿ ಆತನು ಹೇಳುವುದಿಲ್ಲ.
There is no hope for you.
ನಿನಗೆ ಯಾವುದೇ ಭರವಸೆ ಉಳಿದಿಲ್ಲ ಎಂಬುದಾಗಿ ಹೇಳುವುದಿಲ್ಲ.
No, my dear friends.
ಇಲ್ಲ ನನ್ನ ಸ್ನೇಹಿತರೆ,
The Holy Spirit convicts us so that we can go to heaven,
ಆತನು ಪಾಪದ ಅರುಹನ್ನು ಹುಟ್ಟಿಸುವುದು ನಾವು ಪರಲೋಕಕ್ಕೆ ಹೋಗಬೇಕೆಂದು,
so that we'll be pleasing in the eyes of God,
ದೇವರ ದೃಷ್ಟಿಗೆ ಮೆಚ್ಚುಗೆಯಾಗುವುದನ್ನು ಮಾಡಬೇಕೆಂದು ಆತನು ಬಯಸುತ್ತಾನೆ.
so that we'll live a holy life.
ನಾವು ಪರಿಶುದ್ಧ ಜೀವಿತವನ್ನು ನಡೆಸಬೇಕೆಂದು ಬಯಸುತ್ತಾನೆ.
That is what God wants,
ಇದೇ ದೇವರು ಬಯಸುವಂತಹದ್ದು,
for His children to be righteous,
ತನ್ನ ಮಕ್ಕಳು ನೀತಿವಂತರಾಗಿರಬೇಕೆಂದು,
for His children to be holy.
ಮಕ್ಕಳು ಪರಿಶುದ್ಧರಾಗಿರಬೇಕೆಂದು ಬಯಸುತ್ತಾನೆ.
You may say, I'm a young person, I have 40 years to go.
ನೀವು ಹೇಳಬಹುದು, ನಾನು ಯವನಸ್ಥನು, ಇನ್ನೂ 40 ವರ್ಷಗಳು ಬಾಕಿ ಇದೆ ಎಂಬುದಾಗಿ.
At the end of my life, I will leave everything, ask sorry to God, and then live a holy life.
ನನ್ನ ಜೀವಿತದ ಕೊನೆಯ ಭಾಗದಲ್ಲಿ ದೇವರಲ್ಲಿ ಕ್ಷಮಾಪಣೆಯನ್ನು ಕೇಳಿ ಪರಿಶುದ್ಧ ಜೀವಿತವನ್ನು ನಡೆಸುತ್ತೇನೆ ಎಂಬುದಾಗಿ ನೆನೆಸಬಹುದು.
And then I'll go to heaven.
ಆಗ ನಾನು ಪರಲೋಕಕ್ಕೆ ಹೋಗುತ್ತೇನೆ.
Until then, let me enjoy.
ಆವರೆಗೆ ನಾನು ಆನಂದ ಪಡಲು ನನ್ನನ್ನು ಬಿಟ್ಟು ಬಿಡಿ ಅನ್ನಬಹುದು.
Let me do what keeps me happy.
ನನ್ನನ್ನು ಯಾವುದು ಸಂತೋಷಪಡಿಸುತ್ತದೋ ಅದನ್ನು ಮಾಡಲು ಬಿಡಿ.
My dear friends, at this age itself,
ನನ್ನ ಪ್ರಿಯ ಸ್ನೇಹಿತರೆ, ಈ ಪ್ರಾಯದಲ್ಲಿಯೇ
God wants to live a close life with you and wants you to be holy.
ನಿಮ್ಮೊಂದಿಗೆ ಆತ್ಮೀಯ ಸಂಬಂಧವನ್ನು ಹೊಂದಬೇಕು, ನೀವು ಪರಿಶುದ್ಧರಾಗಿ ಜೀವಿಸಬೇಕೆಂದು ದೇವರು ಬಯಸುತ್ತಾನೆ.
He cannot be where sin is.
ಪಾಪ ಇರುವಲ್ಲಿ ದೇವರು ಇರಲು ಸಾಧ್ಯವಿಲ್ಲ.
He cannot be in a heart which is full of sin.
ಪಾಪ ತುಂಬಿದ ಹೃದಯದಲ್ಲಿ ದೇವರು ಇರಲು ಸಾಧ್ಯವಿಲ್ಲ.
That is why He wants you to get rid of those sins so that He can live with you and show His power through you.
ನೀವು ಆ ಪಾಪಗಳಿಂದ ಬಿಡುಗಡೆ ಹೊಂದಬೇಕು. ನಿಮ್ಮ ಹೃದಯದಲ್ಲಿ ಆತನು ಜೀವಿಸಬೇಕು, ತನ್ನ ಬಲವನ್ನು ತೋರಿಸಬೇಕೆಂದು ಬಯಸುತ್ತಾನೆ.
He doesn't want anything to come between you and Him.
ತನ್ನ ಮತ್ತು ನಿಮ್ಮ ಮಧ್ಯೆ ಯಾವುದು ಬರುವುದನ್ನು ಆತನು ಇಷ್ಟಪಡುವುದಿಲ್ಲ.
And if we sin, it will come right between you and God.
ಆದರೆ ನಾವು ಪಾಪ ಮಾಡುವುದಾದರೆ ಅದು ನಮ್ಮ ಮತ್ತು ದೇವರ ಮಧ್ಯೆ ಬರುತ್ತದೆ.
That is why He sends His Holy Spirit to convict us of our sin, to leave it behind and go back to Jesus.
ಅದಕ್ಕಾಗಿಯೇ ಆತನು ಪವಿತ್ರಾತ್ಮನನ್ನು ಕಳುಹಿಸಿ ಪಾಪದ ಅರುಹನ್ನು ಹುಟ್ಟಿಸುವ ಮೂಲಕ ಪುನಃ ನಾವು ಯೇಸುವಿನ ಕಡೆಗೆ ತಿರುಗಿಕೊಳ್ಳುವಂತೆ ಆತನು ಮಾಡುತ್ತಾನೆ.
So he will tell you what you're doing is wrong. Ask for forgiveness and don't do it again.
ಪವಿತ್ರಾತ್ಮನು ತಿಳಿಯಪಡಿಸುತ್ತಾನೆ, ನೀನು ಏನು ಮಾಡುತ್ತಿದ್ದೀಯೋ ಅದು ತಪ್ಪು, ಆದ್ದರಿಂದ ದೇವರಲ್ಲಿ ಕ್ಷಮೆಯಾಚಿಸು, ಪುನಃ ಅದನ್ನು ಮಾಡಬೇಡ.
He yearns to be close to you.
ನಿಮಗೆ ಹತ್ತಿರವಾಗಿರಬೇಕೆಂದು ದೇವರು ಬಯಸುತ್ತಾನೆ.
That is why he is convicting you.
ಅದಕ್ಕಾಗಿಯೇ ಅರುಹನ್ನು ಉಂಟುಮಾಡುತ್ತಾನೆ.
So what did Jesus do when he was tempted by sin?
ಯೇಸುವಿನ ಮುಂದೆ ಶೋಧನೆಗಳು ಬಂದಾಗ ಏನಾಯಿತು?
In Matthew 4, we see
ಮತ್ತಾಯ 4ನೇ ಅಧ್ಯಾಯದಲ್ಲಿ ನೋಡುತ್ತೇವೆ,
the devil tempted Jesus during his fasting.
ಉಪವಾಸದ ಸಮಯದಲ್ಲಿ ಸೈತಾನನು ಬಂದು ಶೋಧನೆಯನ್ನು ಒಡ್ಡಿದನು.
When Jesus was fasting, the devil said, "Turn these stones to bread and you eat them.
ಯೇಸು ಉಪವಾಸದಲ್ಲಿರುವಾಗ ಸೈತಾನನು ಹೇಳಿದನು, ಈ ಕಲ್ಲುಗಳು ರೊಟ್ಟಿಯಾಗುವಂತೆ ಆಜ್ಞಾಪಿಸು.
If you're the Son of God, you'll have all the power to do it.
ನೀನು ದೇವಕುಮಾರನಾಗಿರುವುದಾದರೆ ನಿನಗೆ ಈ ಸಾಮರ್ಥ್ಯ ಇದೆ.
Why should you be hungry when you have power?
ನಿನಗೆ ಬಲವು ಇರುವಾಗ ನೀನು ಯಾಕೆ ಹಸಿದಿರಬೇಕು ಎಂದು ಪ್ರಶ್ನಿಸಿದನು.
Turn the stones to bread and have it."
ಈ ಕಲ್ಲುಗಳನ್ನು ರೊಟ್ಟಿಯನ್ನಾಗಿ ಮಾಡಿ ತಿಂದು ಬಿಡು ಅಂದನು.
The devil wanted to test God by asking Jesus to throw himself from a high point.
ಸೈತಾನನು ಯೇಸುವನ್ನು ಮೇಲಿಂದ ಕೆಳಕ್ಕೆ ಧುಮುಕುವುದಕ್ಕೂ ಕೂಡ ಹೇಳಿದ್ದನ್ನು ನಾವು ನೋಡುತ್ತೇವೆ.
The devil said, "The angels will come and help you."
ಹೇಳಿದನು, ದೇವದೂತರು ಬಂದು ನಿನ್ನನ್ನು ಕೈಗಳಲ್ಲಿ ಎತ್ತಿಕೊಳ್ಳುವರು ಎಂದು.
And the devil even offered him the entire world full of riches and splendor.
ಸಮೃದ್ಧಿಯಿಂದ ತುಂಬಿರುವ ಲೋಕವನ್ನು ತೋರಿಸಿ ಇದೆಲ್ಲವನ್ನೂ ನಿನಗೆ ಕೊಡುತ್ತೇನೆ ಎಂಬುದಾಗಿಯೂ ಕೂಡ ಸೈತಾನನು ಹೇಳಿದ್ದನ್ನು ನೋಡುತ್ತೇವೆ.
But what did Jesus say?
ಇದಕ್ಕೆ ಯೇಸು ಏನು ಹೇಳಿದನು?
"Away with me, Satan."
ಸೈತಾನನೇ, ನನ್ನನ್ನು ಬಿಟ್ಟು ತೊಲಗು.
And Jesus quoted the scripture for every temptation that the devil brought.
ಸೈತಾನನು ತಂದ ಪ್ರತಿ ಶೋಧನೆಗೆ ಎದುರಾಗಿ ಯೇಸು ದೇವರ ವಾಕ್ಯವನ್ನು ಉಪಯೋಗಿಸಿದ್ದನ್ನು ನೋಡುತ್ತೇವೆ.
And the devil left him.
ಆಗ ಸೈತಾನನು ಅವನನ್ನು ಬಿಟ್ಟು ಓಡಿಹೋದನು.
When the devil tempts us, it'll be so sweet.
ಸೈತಾನನು ಯಾವಾಗ ನಮ್ಮನ್ನು ಶೋಧನೆಗೆ ಒಳಪಡಿಸುತ್ತಾನೋ ಬಹಳ ಚೆನ್ನಾಗಿರುತ್ತದೆ.
Just watch this movie only once.
ಈ ಸಿನಿಮಾವನ್ನು ಒಮ್ಮೆ ಮಾತ್ರ ನೋಡು, ಏನೂ ಆಗುವುದಿಲ್ಲ,
Nobody will know.
ಯಾರಿಗೂ ತಿಳಿಯುವುದಿಲ್ಲ.
Talk to this person for one more day, nobody will know.
ಈ ವ್ಯಕ್ತಿಯೊಂದಿಗೆ ಒಂದು ದಿನ ಮಾತನಾಡು, ಯಾರಿಗೂ ತಿಳಿಯುವುದಿಲ್ಲ.
Copy in this test for one time, nobody will know.
ಈ ಪರೀಕ್ಷೆಯಲ್ಲಿ ಮಾತ್ರ ನಕಲು ಮಾಡು, ಯಾರಿಗೂ ತಿಳಿಯುವುದಿಲ್ಲ.
Try this one time, nobody will know. You'll feel so good.
ಒಮ್ಮೆ ಇದನ್ನು ಪ್ರಯತ್ನಿಸಿ ನೋಡು, ಯಾರಿಗೂ ತಿಳಿಯುವುದಿಲ್ಲ, ನಿನಗೆ ಖುಷಿಯಾಗುತ್ತದೆ ಅನ್ನುತ್ತಾನೆ.
He'll speak so well and so sweet.
ಬಹಳ ಉತ್ತಮವಾಗಿ ಮಧುರವಾಗಿ ಸೈತಾನನು ಮಾತನಾಡುತ್ತಾನೆ.
And we'll want to do it so bad.
ಆಗ ನಮಗೆ ಮಾಡಲು ಬಹಳ ಮನಸ್ಸಾಗುತ್ತದೆ.
But And as Jesus said,
ಆದರೆ ಯೇಸು ಹೇಳಿದಂತೆ
we should also say, "Away with me, Satan.
ನಾವು ಕೂಡ ಹೇಳಬೇಕು, ಸೈತಾನನೇ ಬಿಟ್ಟು ತೊಲಗು,
Get away from me.
ನನ್ನಿಂದ ದೂರವಾಗು,
I'm the child of God.
ನಾನು ದೇವರ ಮಗು,
I don't want anything to come between me and Jesus."
ನನ್ನ ಮತ್ತು ಯೇಸುವಿನ ಮಧ್ಯೆ ಯಾವುದೂ ಕೂಡ ಬರುವುದು ನನಗೆ ಇಷ್ಟವಿಲ್ಲ ಅನ್ನಬೇಕು.
The Holy Spirit will remind you of His word
ಪವಿತ್ರಾತ್ಮನು ನಿಮಗೆ ವಾಕ್ಯವನ್ನು ನೆನಪಿಗೆ ತರುವನು.
and give you the strength to overcome the temptation.
ಶೋಧನೆಗಳಿಂದ ಹೊರಬರಲು ನಿಮಗೆ ಬಲವನ್ನು ನೀಡುವನು.
And your relationship with God will be more sweeter than the pleasures of this world.
ಈ ಪ್ರಪಂಚದ ಎಲ್ಲ ಸಂತೋಷಗಳಿಗಿಂತಲೂ ದೇವರೊಂದಿಗೆ ಇರುವುದು ಬಹಳ ಮಧುರವಾಗಿರುತ್ತದೆ.
You'll have a unique peace more than what the world can offer.
ಲೋಕವು ಕೊಡಲಾಗದ ಅನನ್ಯವಾದ ಶಾಂತಿಯನ್ನು ದೇವರು ದಯಪಾಲಿಸುವುದನ್ನು ನಾವು ನೋಡುತ್ತೇವೆ.
You'll feel so much more satisfied than all the pleasures of the world combined.
ಪ್ರಪಂಚದ ಎಲ್ಲಾ ಸಂತೋಷಗಳನ್ನು ಒಟ್ಟು ಮಾಡಿದರೂ ಕೂಡ ಸಿಗದ ತೃಪ್ತಿಯು ದೇವರಲ್ಲಿ ಸಿಗುವುದನ್ನು ನಾವು ಕಂಡುಕೊಳ್ಳುತ್ತೇವೆ.
When you do what is right in front of God's eyes,
ದೇವರ ದೃಷ್ಟಿಗೆ ಸರಿ ತೋಚುವುದನ್ನು ನಾವು ಮಾಡುವಾಗ ನಿಮಗೆ ಶಾಂತಿಯೂ ದೊರಕುವುದು.
you'll have peace. So how do we get filled with this Holy Spirit?
ಹಾಗಾದರೆ ನಾವು ಪವಿತ್ರಾತ್ಮನಿಂದ ತುಂಬಲ್ಪಡುವುದು ಹೇಗೆ?
The Holy Spirit entered into you when you decided to give your life to Jesus, to become a follower of Christ.
ನೀವು ಯೇಸುವನ್ನು ನಿಮ್ಮ ಜೀವಿತಕ್ಕೆ ಸ್ವೀಕರಿಸಿದಾಗ, ಆತನನ್ನು ಹಿಂಬಾಲಿಸಬೇಕೆಂದು ಬಯಸಿದಾಗಲೇ ಪವಿತ್ರಾತ್ಮನು ನಿಮ್ಮ ಹೃದಯಕ್ಕೆ ಪ್ರವೇಶಿಸಿ ಆಯಿತು.
According to Romans 8:9,
ರೋಮಾಪುರ 8:9 ವಚನದಲ್ಲಿ ಬರೆದಿರುವಂತೆ,
when we receive Christ in our lives, the Holy Spirit lives in us.
ನಾವು ಯೇಸುಕ್ರಿಸ್ತನನ್ನು ಸ್ವೀಕರಿಸಿದಾಗ ಪವಿತ್ರಾತ್ಮನು ಬಂದು ನಮ್ಮಲ್ಲಿ ವಾಸ ಮಾಡುವನು.
But that's not enough.
ಆದರೆ ಇದು ಸಾಕಾಗುವುದಿಲ್ಲ.
We need to continually ask God to lead us.
ನಾವು ಎಡೆಬಿಡದೆ ದೇವರೇ ನಮ್ಮನ್ನು ನಡೆಸುವಂತೆ ಬೇಡಿಕೊಳ್ಳಬೇಕು.
Ask the Holy Spirit to guide us and help us in all the things that God wants us to do.
ದೇವರಿಗೆ ಮೆಚ್ಚುಗೆಯಾಗುವುದನ್ನೇ ನಾವು ಮಾಡಲಿಕ್ಕಾಗುವಂತೆ ನಾವು ಪವಿತ್ರಾತ್ಮನಲ್ಲಿ ಸಹಾಯವನ್ನು ಕೇಳಿಕೊಳ್ಳಬೇಕು.
As we grow as children of God,
ನಾವು ದೇವರ ಮಕ್ಕಳಾಗಿ ಬೆಳೆಯುವಾಗ
we should allow the Holy Spirit to take control of more and more aspects of our lives every day.
ಪ್ರತಿದಿನ ನಮ್ಮ ಜೀವಿತದ ಪ್ರತಿ ಸಂಗತಿಗಳಲ್ಲಿಯೂ ಇನ್ನೂ ಹೆಚ್ಚೆಚ್ಚಾಗಿ ಪವಿತ್ರಾತ್ಮನು ಅದನ್ನು ಹತೋಟಿಗೆ ತೆಗೆದುಕೊಳ್ಳುವಂತೆ ಕೇಳಬೇಕು.
We cannot hold up on to our pleasures, hold on to our happiness and say, "God, lead me."
ನಮ್ಮ ಸಂತೋಷ, ನಮ್ಮ ಮೆಚ್ಚುಗೆಯ ಪ್ರಕಾರ ನಡೆದುಕೊಳ್ಳುತ್ತಾ ದೇವರೇ ನನ್ನನ್ನು ನಡೆಸು ಎಂದು ನಾವು ಹೇಳಲಿಕ್ಕಾಗುವುದಿಲ್ಲ.
Hold on to our sin and say, "God, lead me."
ನಮ್ಮ ಪಾಪದಲ್ಲಿಯೇ ಇದ್ದುಕೊಂಡು ದೇವರೇ ನಡೆಸು ಎಂಬುದಾಗಿ ಹೇಳಲಿಕ್ಕಾಗುವುದಿಲ್ಲ.
We'll be standing in the same place.
ನಾವು ಇದ್ದಲ್ಲೇ ಇರುತ್ತೇವೆ.
Because we won't be open to what God actually wants us to do, because we're not willing to leave our flesh and our desires behind.
ನಮ್ಮ ದೇಹದ ಇಚ್ಛೆಗಳನ್ನು, ಆಶೆಗಳನ್ನು ನಾವು ಬಿಡದೆ ಆತನಿಗೆ ಮೆಚ್ಚುಗೆಯಾಗುವ ಕಾರ್ಯಗಳಿಗೆ ತೆರೆಯಲ್ಪಡಲಿಕ್ಕಾಗುವುದಿಲ್ಲ.
In order for the Holy Spirit to lead us, we need to submit ourselves to His will.
ಪವಿತ್ರಾತ್ಮನು ನಮ್ಮನ್ನು ನಡೆಸಬೇಕಾದರೆ ನಾವು ನಮ್ಮನ್ನು ದೇವರಿಗೆ ಒಪ್ಪಿಸಿಕೊಡಬೇಕು.
When you do that,
ನೀವು ಹೀಗೆ ಮಾಡುವಾಗ
you will see how your life is changing in each and every step.
ಪ್ರತಿ ಹೆಜ್ಜೆಯಲ್ಲಿಯೂ ನಿಮ್ಮ ಜೀವಿತವು ಬದಲಾಗುವುದನ್ನು ನೀವು ಕಂಡುಕೊಳ್ಳುವಿರಿ.
When I first gave my life to Christ, I didn't fully understand about the Holy Spirit.
ನಾನು ಕ್ರಿಸ್ತನಿಗೆ ಮೊದಲಾಗಿ ನನ್ನ ಜೀವಿತವನ್ನು ಒಪ್ಪಿಸಿಕೊಡುವಾಗ ಪವಿತ್ರಾತ್ಮನ ಬಗ್ಗೆ ಹೆಚ್ಚು ತಿಳುವಳಿಕೆ ಇರಲಿಲ್ಲ.
I thought I can just pray to Jesus, believe in Him, and carry on with my life.
ಯೇಸುವಲ್ಲಿ ಪ್ರಾರ್ಥಿಸಿ ಆತನನ್ನು ನಂಬಿ ನನ್ನ ಜೀವಿತವನ್ನು ನಡೆಸಿಕೊಂಡು ಹೋಗಬಹುದು ಎಂದು ಅನ್ನಿಸಿತು.
I didn't think I needed the help of the Holy Spirit because I already had everything in my life.
ಪವಿತ್ರಾತ್ಮನ ಸಹಾಯ ನನಗೆ ಅಗತ್ಯವಿಲ್ಲ, ಯಾಕಂದರೆ ನನ್ನ ಜೀವಿತದಲ್ಲಿ ಬೇಕಾದದ್ದು ಎಲ್ಲ ಇದೆ ಅನ್ನಿಸಿತು.
But then life started to happen and
ಆದರೆ ನಂತರ ನನ್ನ ಜೀವಿತದಲ್ಲಿ ಅನೇಕ ಸಂಗತಿಗಳು ನಡೆಯಲು ಪ್ರಾರಂಭವಾಯಿತು.
I started to face loneliness,
ಒಬ್ಬಂಟಿತನವನ್ನು ಎದುರಿಸಬೇಕಾದಂಥ ಪರಿಸ್ಥಿತಿ ಬಂದಿತು.
failures in my life,
ವಿಫಲತೆಗಳನ್ನು ನಾನು ಎದುರಿಸಿದೆ.
weakness,
ಬಲಹೀನತೆಯನ್ನು ಎದುರಿಸಿದೆ.
hurt,
ನೋವನ್ನು ಕೂಡ ಎದುರಿಸಿದೆ.
and I was also confused in some points in my life.
ಕೆಲವು ಹಂತಗಳಲ್ಲಿ ನಾನು ಗೊಂದಲಕ್ಕೆ ಕೂಡ ಒಳಗಾದೆ.
I desperately needed someone to guide me.
ನನಗೆ ಯಾರಾದರೂ ಮಾರ್ಗದರ್ಶನ ನೀಡಬೇಕು ಎಂದು ನಾನು ಬಯಸಿದೆ.
And as I started to mature in God by reading the Bible regularly,
ಸತ್ಯವೇದವನ್ನು ದಿನಾಲೂ ಓದುತ್ತಾ ನಾನು ದೇವರನ್ನು ಹೆಚ್ಚಾಗಿ ತಿಳಿದುಕೊಂಡಾಗ,
allowing God to direct my steps,
ಸರಿಯಾಗಿ ಹೆಜ್ಜೆ ಇಡಲು ದೇವರಲ್ಲಿ ಸಹಾಯವನ್ನು ಕೇಳಿದಾಗ,
involving Him in everything that I did,
ನಾನು ಮಾಡುವ ಎಲ್ಲ ಸಂಗತಿಗಳಲ್ಲಿಯೂ ಆತನನ್ನು ಒಳಪಡಿಸಿದಾಗ,
I could realize that it was the Holy Spirit leading me,
ನಾನು ಅನುಭವಿಸಿದೆ ಪವಿತ್ರಾತ್ಮನೇ ನನ್ನನ್ನು ನಡೆಸುತ್ತಾ ಇದ್ದನು,
giving me peace,
ನನಗೆ ಶಾಂತಿಯನ್ನು ದಯಪಾಲಿಸಿ,
helping me to walk according to the truths that I would read in my Bible every day.
ಸತ್ಯವೇದದಲ್ಲಿ ಬರೆದಿರುವ ಸತ್ಯಕ್ಕೆ ತಕ್ಕುದಾಗಿ ನಾನು ನಡೆಯುವಂತೆ ಪವಿತ್ರಾತ್ಮನು ಸಹಾಯ ಮಾಡಿದನು.
What He would teach me would be so amazing,
ಆತನು ಬೋಧಿಸುವಂಥದ್ದು, ಉಪದೇಶಿಸುವಂಥದ್ದು ಬಹಳ ಉತ್ತಮವಾಗಿತ್ತು.
something that I could not even imagine in my mind.
ನಾನು ನನ್ನ ಮನಸ್ಸಿನಲ್ಲಿ ಅದನ್ನು ಯೋಚನೆ ಕೂಡ ಮಾಡಲು ಸಾಧ್ಯವಿಲ್ಲ ಅಂತದ್ದು.
When I started my blog, he would teach me what to write.
ನಾನು ಬ್ಲಾಗ್ ಅನ್ನು ಪ್ರಾರಂಭಿಸಿದಾಗ ನಾನು ಏನು ಬರೆಯಬೇಕೆಂದು ಕೂಡ ಆತನೇ ತಿಳಿಸುತ್ತಿದ್ದನು.
I started to write articles for young people based on my experiences and my learnings.
ನಾನು ಅನುಭವಿಸಿದ್ದನ್ನು, ಕಲಿತದ್ದನ್ನು ಯವನಸ್ಥರಿಗಾಗಿ ನಾನು ಬರೆಯಲು ಪ್ರಾರಂಭಿಸಿದೆ.
He would teach me what to write.
ಏನು ಬರೆಯಬೇಕೆಂದು ಆತನೇ ತಿಳಿಸುತ್ತಿದ್ದನು.
It would be so amazing how it aligns with the truths in the Bible.
ಸತ್ಯವೇದದಲ್ಲಿ ಬರೆದಿರುವ ಸತ್ಯಕ್ಕೆ ತಕ್ಕ ಹಾಗೆ ಎಲ್ಲವೂ ನಡೆಯುವಾಗ ಸಂತೋಷವಾಗುತ್ತಿತ್ತು.
I knew that it was not me,
ನನಗೆ ತಿಳಿದಿತ್ತು, ಅದು ನಾನು ಮಾಡುವುದಲ್ಲ,
but it was the Holy Spirit leading me.
ಪವಿತ್ರಾತ್ಮನೇ ನನ್ನನ್ನು ನಡೆಸುತ್ತಾ ಇದ್ದನು.
The Spirit of God,
ದೇವರ ಆತ್ಮನು,
God Himself living in us.
ದೇವರು ತಾನೇ ನಮ್ಮೊಂದಿಗೆ ವಾಸ ಮಾಡುತ್ತಾನೆ.
What a joy it is to have Him living in us, the Almighty God living in us through His Spirit.
ಸರ್ವಶಕ್ತನಾದ ದೇವರು ತಾನೇ ನಮ್ಮೊಂದಿಗೆ ವಾಸ ಮಾಡುವುದು ಎಷ್ಟು ಸಂತೋಷದ ಆಶ್ಚರ್ಯದ ಸಂಗತಿ.
It is impossible to follow God without His Holy Spirit,
ಪವಿತ್ರಾತ್ಮನಿಲ್ಲದೆ ದೇವರನ್ನು ಹಿಂಬಾಲಿಸುವುದು ಅಸಾಧ್ಯ,
without being led by Him.
ಪವಿತ್ರಾತ್ಮನ ನಡೆಸುವಿಕೆ ಇಲ್ಲದೆ.
So we need to be filled with the Holy Spirit
ಆದ್ದರಿಂದ ನಾವು ಪವಿತ್ರಾತ್ಮನಿಂದ ತುಂಬಲ್ಪಡಬೇಕು,
as He teaches us how to live our life.
ಯಾಕಂದರೆ ಆತನೇ ಕಲಿಸುತ್ತಾನೆ ನಾವು ಹೇಗೆ ಜೀವಿಸಬೇಕೆಂದು.
He is the one who fills our heart with compassion.
ನಮ್ಮ ಹೃದಯವನ್ನು ಕರುಣೆಯಿಂದ ಆತನೇ ತುಂಬುತ್ತಾನೆ,
He is the one who fills us with peace.
ಸಮಾಧಾನದಿಂದ ಆತನೇ ತುಂಬುತ್ತಾನೆ.
He is the one who strengthens us when we are weak.
ನಾವು ಬಲಹೀನತೆಯನ್ನು ಅನುಭವಿಸುವಾಗ ಬಲವನ್ನು ಆತನೇ ತುಂಬುತ್ತಾನೆ.
He is the one who helps us to remember the Word of God when we are in trouble.
ನಾವು ತೊಂದರೆಯಲ್ಲಿರುವಾಗ ದೇವರ ವಾಕ್ಯವನ್ನು ನೆನಪಿಗೆ ತರುವುದು ಕೂಡ ಆತನೇ ಆಗಿದ್ದಾನೆ.
He even prays for us when we are not able to.
ನಾವು ಪ್ರಾರ್ಥಿಸಲು ಆಗದೇ ಹೋದಾಗ ಆತನೇ ನಮಗಾಗಿ ಪ್ರಾರ್ಥಿಸುವಾತನೂ ಆಗಿದ್ದಾನೆ.
The Holy Spirit is the one who keeps us from sin.
ಪವಿತ್ರಾತ್ಮನು ನಾವು ಪಾಪ ಮಾಡದಂತೆ ತಡೆಯುವಾತನೂ ಆಗಿದ್ದಾನೆ.
Do you need Him in your life?
ಈತನು ನಿಮ್ಮ ಜೀವಿತಕ್ಕೆ ಬೇಕೋ?
How many of you want this Holy Spirit in your life?
ಈ ಪವಿತ್ರಾತ್ಮನು ನಿಮ್ಮಲ್ಲಿ ಯಾರಿಗೆಲ್ಲ ಬೇಕು?
I see your hands.
ನಾನು ನಿಮ್ಮ ಕೈಗಳನ್ನು ನೋಡಬಹುದೋ?
Right now, will you stand up with me and ask Him to fill you?
ಈಗಲೇ ನನ್ನೊಂದಿಗೆ ಎದ್ದು ನಿಂತುಕೊಂಡು ಪವಿತ್ರಾತ್ಮನಿಂದ ತುಂಬಲ್ಪಡುವುದಕ್ಕಾಗಿ ಪ್ರಾರ್ಥಿಸುವಿರೋ?
Tell Him, Lord, I don't want anything to separate me from your Holy Spirit.
ನನ್ನ ಜೀವಿತದಲ್ಲಿರುವ ಯಾವುದೇ ಸಂಗತಿಗಳು ನನ್ನನ್ನು ಪವಿತ್ರಾತ್ಮನಿಂದ ಅಗಲಿಸುವುದನ್ನು ನಾನು ಇಷ್ಟಪಡುವುದಿಲ್ಲ.
I don't want anything to come between me and you, Lord.
ನನ್ನ ಮತ್ತು ನಿಮ್ಮ ಮಧ್ಯೆ ಯಾವುದೂ ಬರಬೇಕೆಂದು ನಾನು ಬಯಸುವುದಿಲ್ಲ ದೇವರೇ.
Come and fill me, Lord.
ಬನ್ನಿ, ನನ್ನನ್ನು ತುಂಬಿರಿ ದೇವರೇ.
I want to leave all my sin behind,
ನನ್ನ ಪಾಪಗಳನ್ನೆಲ್ಲ ಬಿಟ್ಟು ನಾನು ಮುಂದೆ ನಡೆಯಲು ಬಯಸುತ್ತೇನೆ.
all my pleasures behind.
ನನ್ನ ಎಲ್ಲ ಸಂತೋಷವನ್ನು ಬಿಟ್ಟು ಮುಂದೆ ಸಾಗಲು ನಾನು ಬಯಸುತ್ತೇನೆ.
I want you to fill me, Lord.
ನನ್ನನ್ನು ನೀನು ತುಂಬು ದೇವರೇ.
I give all my pleasures to you,
ನನ್ನ ಎಲ್ಲ ಸಂತೋಷವನ್ನು ನಿನಗೆ ಕೊಡುತ್ತೇನೆ.
all my desires to you.
ನನ್ನ ಎಲ್ಲ ಆಶೆಗಳನ್ನು ನಿನಗೆ ಕೊಡುತ್ತೇನೆ.
Fill me with your Holy Spirit so I know what your will is for my life.
ನಿನಗೆ ಮೆಚ್ಚುಗೆಯಾದದ್ದು ಯಾವುದು ಎಂಬುದಾಗಿ ತಿಳಿದುಕೊಳ್ಳುವುದಕ್ಕಾಗಿ ಪವಿತ್ರಾತ್ಮನಿಂದ ನನ್ನನ್ನು ತುಂಬಿಸು.
Will you ask Him and will you speak to Him right now?
ಈಗಲೇ ದೇವರಲ್ಲಿ ಹೀಗೆ ಕೇಳಿಕೊಳ್ಳುವಿರೋ, ಮಾತನಾಡುವಿರೋ?
Ask Him, Lord, fill me.
నన్ను ప్రభుని అడగ.
ಕೇಳಿರಿ, ದೇವರೇ ನನ್ನನ್ನು ತುಂಬಿಸು ಎಂದು.
ప్రభుని
I want your peace, Lord.
ನಿನ್ನ ಶಾಂತಿ ನನಗೆ ಬೇಕು ದೇವರೇ.
I want your strength, Lord.
ನಿನ್ನ ಬಲವು ಬೇಕು ದೇವರೇ.
ప్రభుని
I want your power, Lord.
ನಿನ್ನ ಶಕ್ತಿಯು ನನಗೆ ಬೇಕು ದೇವರೇ.
ప్రభుని
I want your Holy Spirit.
ನಿನ್ನ ಪವಿತ್ರಾತ್ಮನು ನನಗೆ ಬೇಕು.
ప్రభుని
Open your mouth and talk to Him.
ನಿಮ್ಮ ಬಾಯಿ ತೆರೆದು ದೇವರೊಂದಿಗೆ ಮಾತನಾಡಿರಿ.
He is here and ready to fill you.
ಆತನು ಇಲ್ಲಿದ್ದಾನೆ, ನಿಮ್ಮನ್ನು ತುಂಬಿಸುವುದಕ್ಕಾಗಿ ಕಾಯುತ್ತಿದ್ದಾನೆ.
All you need to do is ask Him.
ಆತನಲ್ಲಿ ಕೇಳಬೇಕು, ಅಷ್ಟೇ ನೀವು ಮಾಡಬೇಕಾದದ್ದು.
Even as I sing, you ask Him.
ನಾನು ಹಾಡುವಾಗ ನೀವು ದೇವರಲ್ಲಿ ಕೇಳಿಕೊಳ್ಳಿರಿ.
Holy Spirit, come fill me, Lord.
పైహాన్ అడగండి.
ಪವಿತ್ರಾತ್ಮನು ನನ್ನಲ್ಲಿ ಬಂದು ತುಂಬಿಕೊಳ್ಳಲಿ ಎಂದು ಬೇಡಿಕೋ.
I pray that you will guide them every single day
ಪ್ರತಿದಿನ ಇವರನ್ನೆಲ್ಲ ಮಾರ್ಗದರ್ಶಿಸು ಎಂದು ಬೇಡುತ್ತೇನೆ ದೇವರೇ.
and let them see Jesus in them, Lord.
ಅವರು ಅವರ ಜೀವಿತದಲ್ಲಿ ಯೇಸು ಇರುವುದನ್ನು ಕಂಡುಕೊಳ್ಳಲಿ.
And you work through them, Lord.
ಅವರ ಮೂಲಕ ನೀನು ಕಾರ್ಯ ಮಾಡು ದೇವರೇ.
నాను
Thank you for moving in the midst of us,
ನಮ್ಮ ಮಧ್ಯದಲ್ಲಿ ನೀನು ಚಲಿಸುವುದಕ್ಕಾಗಿ ಸ್ತೋತ್ರ.
filling each heart with your Spirit.
ನಿನ್ನ ಆತ್ಮನಿಂದ ಪ್ರತಿ ಹೃದಯವನ್ನು ತುಂಬುವುದಕ್ಕಾಗಿ.
Let it no longer be I,
ಇನ್ನು ಮುಂದೆ ನಾನು ಮಾತ್ರ ಅಲ್ಲ,
but Jesus in me.
స్వామి.
ನಾನು ಮತ್ತು ಯೇಸು.
Let this be the truth in each one of your children.
ನಿನ್ನ ಮಕ್ಕಳ ಜೀವಿತದಲ್ಲಿ ಇದು ಸತ್ಯವಾಗಲಿ.
Bless them, Lord.
ಅವರನ್ನು ಆಶೀರ್ವದಿಸು ದೇವರೇ.
In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, ಆಮೇನ್.
Amen.